ಬಾಗಲಕೋಟೆ ಜಿಲ್ಲೆಯಲ್ಲಿ ಟ್ರ್ಯಾಕ್ಟರ್ಗೆ ಬೆಂಕಿ ಹಚ್ಚಿ ಕಲ್ಲು ತೂರಾಟ ಮಾಡಿದ್ದಂತಹ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮುಧೋಳದಲ್ಲಿ ರೈತ ಮುಖಂಡರ ಮೇಲೆ ಎಫ್ಐಆರ್ ದಾಖಲಾಗಿದೆ. ಮುಧೋಳದಲ್ಲಿ ರೈತ ಮುಖಂಡರ ಮೇಲೆ ಒಂದು ಎಫ್ಐಆರ್ ದಾಖಲಾಗಿದೆ. ಈ ಹಿನ್ನೆಲೆಯಲ್ಲಿ ಇವತ್ತು ಮುಧೋಳದ ಜಿಎಲ್ಬಿ ಐಬಿಯಲ್ಲಿ ಅನ್ನದಾತರು ಜಮಾವಣೆಯಾಗಿದ್ದಾರೆ. ಏನು ಮಾಡಬೇಕು ಮುಂದೆ? ಕೆಲವು ಕಿಡಿಗೇಡಿಗಳು ಟ್ರ್ಯಾಕ್ಟರ್ಗಳಿಗೆ ಹಾಗೂ ಟ್ರಾಲಿಗಳಿಗೆ ಬೆಂಕಿ ಹಚ್ಚಿದ್ರು, ಕಲ್ಲು ತೂರಾಟ ಕೂಡ ಆಗಿತ್ತು. ಇದಕ್ಕೆ ಸಂಬಂಧಪಟ್ಟಂತೆ ಈಗ ಮುಧೋಳದ ಜಿಎಲ್ಬಿ ಐಬಿಯಲ್ಲಿ ಅನ್ನದಾತರು ಜಮಾವಣೆಯಾಗಿದ್ದಾರೆ. ಕೆಲವೇ ಕ್ಷಣಗಳಲ್ಲಿ ರೈತರ ಸಭೆ ಆರಂಭವಾಗುತ್ತೆ.
ಏನಿತ್ತು ಅಂದ್ರೆ
ರೈತ ಮುಖಂಡರು ಈ ಸಭೆಯಲ್ಲಿ ಭಾಗಿಯಾಗಿದ್ದಾರೆ.
ಹಳೆ ಬಾಕಿ ಎಲ್ಲ ಕುಲ್ಲಾ ಮಾಡ್ರಿ.
ಇನ್ನು ಸಭೆಯಲ್ಲಿ ಮುಂದಿನ ಒಂದು ರೂಪುರೇಷೆಗಳು ಏನಾಗಿರಬೇಕು, ಮುಂದಿನ ಒಂದು ಕಾರ್ಯತಂತ್ರ ಏನಾಗಿರಬೇಕು ಅನ್ನುವಂತಹ ನಿರ್ಧಾರ ಕೈಗೊಳ್ತಾ ಇದ್ದಾರೆ ರೈತರು.
ಒಂದು ವಿಷಯ ಬಂದಿತ್ತು ಅವ್ರಿಗೆ. ಅದೇನಂದ್ರೆ ಮುಖಂಡರು ಇದ್ರಿ ಹೋರಾಟ ಏನ್ ಬಂದಿತ್ತು ಮುಖಂಡ ತೋದಕ್ಕಂದ್ರ
ಹೀಗಾಗಿ ರೈತರ ಮುಂದಿನ ನಡೆ ಏನು ಅನ್ನುವಂಥದ್ದು ತುಂಬ ಕುತೂಹಲ ಮೂಡಿಸ್ತಾ ಇದೆ.
ಮತ್ತೆ ಕಾರ್ಖಾನೆ ಚಾಲೂ ಆಗ್ಬೇಕಂತೇಳಿ ಏನೋ ಹೋರಾಟ ಮಾಡ್ಕೊಂಡು ಬಂದ್ವಿ.
ಯಾಕಂದರೆ ಸರ್ಕಾರ ಯಾರ್ಯಾರು ಸರ್ಕಾರಿ ಆಸ್ತಿಪಾಸ್ತಿಗಳಿಗೆ ಹಾನಿ ಮಾಡಿದ್ದಾರೆ, ಸಾರ್ವಜನಿಕರ ಆಸ್ತಿಪಾಸ್ತಿಗಳಿಗೆ ಹಾನಿ ಮಾಡಿದ್ದಾರೆ, ಅಂಥವರ ಮೇಲೆ ಸಹಜವಾಗಿ ಪ್ರಕರಣ ದಾಖಲಾಗಿ ಆಗುತ್ತೆ.
ಮಣ ಬಹಳ ಮುಖ್ಯವಾಗಿರುವಂತದ್ದು ಒಂದು ಪಾಯಿಂಟ್ ಏನಂದ್ರೆ ಮೊನ್ನೆ ಗೋದಾವರಿ ಕಾರ್ಖಾನೆಯಲ್ಲಿ ನಡೆದಂತ ಒಂದು ಘಟನೆ
ಸರ್ಕಾರ ಅಲ್ಲದಿದ್ರೂ ಕೂಡ ಸ್ಥಳೀಯ ಆಡಳಿತ ಪ್ರಕರಣ ದಾಖಲು ಮಾಡೇ ಮಾಡತ್ತೆ.
ನಾವು ಮೊದಲು ಹೇಳುವಂತ ಬಂದಿದ್ರ ಏಳು ಕೋಟಿ ಐತೆ ನಿಮ್ಗೆ ಅನಿಸಿತ್ತು.
ಯಾಕಂದರೆ ಅನೇಕ ರೈತರು ಕಣ್ಣೀರಿಟ್ಟಿದ್ರು, ನಾವು ಕೂಡ ರೈತರೇ, ನಮ್ಮ ಟ್ರ್ಯಾಕ್ಟರ್ಗಳಿಗೆ ಬೆಂಕಿ ಇಟ್ಟಿದ್ದಾರೆ ಅಂತ ಕೆಲವು ರೈತರು ಕಣ್ಣೀರಿಟ್ಟಿದ್ರು, ತಮ್ಮ ನೋವು ತೋಡ್ಕೊಂಡಿದ್ರು.
ಆ ಏಳು ಕೋಟಿ ರೂಪಾಯಿ ದುಡ್ಡ ಹಾಕಿ ಮೊದಲೇ ಕಂತಿಂದು ಮೂರ್ ಸಾವಿರದ ಎರಡ್ನೂರು ರೂಪಾಯಿ, ಹಿಂದಿಗಡೆ ಸರ್ಕಾರ ಐವತ್ತು ಕಾರ್ಖಾನೆ ಐವತ್ತು ಸೇರಿ ಮೂರ್ ಸಾವಿರದ ಮುನ್ನೂರು ಅಂತೇಳಿ ಹಿಂಗಿತ್ತ.
ಮುಂದಿನ ಜೀವನ ಏನು ಮಾಡಬೇಕು ನಾವು ಅಂತ ಕೆಲವು ರೈತರು ಕಣ್ಣೀರಿಟ್ಟಿದ್ರು. ಇದೀಗ ಮತ್ತೊಂದೆಡೆ ಕೆಲವು ರೈತ ಮುಖಂಡರ ಮೇಲೆ ಈಗ ಪ್ರಕರಣ ದಾಖಲಾಗಿದೆ ಅನ್ನೋ ಮಾಹಿತಿಗಳು ಲಭ್ಯವಾಗ್ತಾ ಇದೆ.
ಅಕಸ್ಮಾತ್ ಬಾಕಿ ಒಂದು ನಾಲ್ಕು ದಿವಸ ಅವಕಾಶ ಕೊಡ್ತೀವಿ, ಮೂರ್ ಸಾವಿರದ ಎರಡ್ನೂರ ಐವತ್ತು ಕೊಡ್ಬೇಕು.
ಹೀಗಾಗಿ ಬೆಂಕಿ ಇಟ್ಟವರು ಯಾರು, ಮತ್ತೊಂದೆಡೆ ರೈತ ಮುಖಂಡರ ಮೇಲೆ ಯಾರ್ಯಾರ ಮೇಲೆ ಪ್ರಕರಣ ದಾಖಲಾಗಿದೆ, ಅವರ ಪಾತ್ರ ಏನಾದರೂ ಇದರಲ್ಲಿ ಇದೆಯಾ?
ಹೋರಾಟಗಾರ ಹೋಗುವಂತ ವಿಷಯ ಏನಿತ್ತು ಅಂದ್ರೆ ಹಳೆ ಬಾಕಿ ಎಲ್ಲ ಕುಲ್ಲಾ ಮಾಡ್ರಿ ಒಂದು ವಿಷಯ ಬಂದಿತ್ತು ಅವ್ರಿಗೆ.
ಮತ್ತೊಂದೆಡೆ ಒಂದು ವೇಳೆ ಸರ್ಕಾರ ಏನಾದರೂ ಈ ಪ್ರಕರಣಗಳನ್ನು ಯಥಾವತ್ತಾಗಿ ಮುಂದುವರಿಸಿದ್ದೇ ಆದರೆ ಮುಂದೆ ಏನು ಮಾಡಬೇಕು, ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೂಡ ರೈತ ಮುಖಂಡರು ಚರ್ಚೆ ಮಾಡ್ತಾ ಇದ್ದಾರೆ.
ಅದೇನಂದ್ರೆ ಮುಖಂಡರು ಇದ್ರಿ ಹೋರಾಟ ಏನ್ ಬಂದಿತ್ತು ಮುಖಂಡ ತೋದಕ್ಕಂದ್ರೆ ಹಳೆ ಬಾಕಿ ಮತ್ತೆ ಕಾರ್ಖಾನೆ ಚಾಲೂ ಆಗ್ಬೇಕಂತೇಳಿ ಏನೋ ಹೋರಾಟ ಮಾಡ್ಕೊಂಡು ಬಂದ್ವಿ.
ಇನ್ನೇನು ಕೆಲವೇ ಕೆಲವು ಕ್ಷಣಗಳಲ್ಲಿ ಸಭೆ ಆರಂಭ ಆಗುತ್ತೆ ಅನ್ನೋ ಮಾಹಿತಿಗಳು ಲಭ್ಯವಾಗ್ತಾ ಇದೆ.
ಮಣ ಬಹಳ ಮುಖ್ಯವಾಗಿರುವಂತದ್ದು ಒಂದು ಪಾಯಿಂಟ್ ಏನಂದ್ರೆ
ಹೀಗಾಗಿ ಸಭೆಯಲ್ಲಿ ಯಾವ ನಿರ್ಧಾರ ಕೈಗೊಳ್ತಾರೆ ರೈತರು, ಮುಂದೆ ಯಾವ ನಡೆಯನ್ನ ಅನುಸರಿಸ್ತಾರೆ, ಸರ್ಕಾರದ ಮೊರೆ ಹೋಗ್ತಾರಾ ಅಥವಾ ಜಿಲ್ಲಾಡಳಿತದ ಮೊರೆ ಹೋಗ್ತಾರಾ ಅನ್ನುವಂಥದ್ದನ್ನು ಕೂಡ ಕಾದು ನೋಡಬೇಕಾಗತ್ತೆ.
ಮೊನ್ನೆ ಗೋದಾವರಿ ಕಾರ್ಖಾನೆಯಲ್ಲಿ ನಡೆದಂತ ಒಂದು ಘಟನೆ ನಾವು ಮೊದಲ ಮೊದಲು ಹೇಳುವಂತ ಇಲ್ಲಿ ಬಂದ
ಯಾಕಂದರೆ ಸರ್ಕಾರಿ ಕೇಸು ಅಂತಂದಾಗ ಸರ್ಕಾರವೇ ಅದನ್ನು ವಾಪಸ್ ಪಡ್ಕೊಳ್ಬೇಕಾಗತ್ತೆ, ಅದು ಕೂಡ ಅಧಿವೇಶನದಲ್ಲಿ.
ಏಳು ಕೋಟಿ ಐತೆ ನಿಮ್ಗೆ ಅನಿಸಿತ್ತು. ಆ ಏಳು ಕೋಟಿ ರೂಪಾಯಿ ದುಡ್ಡ ಹಾಕಿ ಮೊದಲೇ ಕಂತಿಂದು ಮೂರ್ ಸಾವಿರದ ಎರಡ್ನೂರು ರೂಪಾಯಿ, ಹಿಂದಿಗಡೆ ಸರ್ಕಾರ ಐವತ್ತು ಕಾರ್ಖಾನೆ ಐವತ್ತು ಸೇರಿ ಮೂರ್ ಸಾವಿರದ ಮುನ್ನೂರು ಅಂತೇಳಿ ಹಿಂಗಿತ್ತದ.
ಹೀಗಾಗಿ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ರೈತರ ನಿರ್ಧಾರ ಏನಾಗಿರುತ್ತೆ, ಮುಂದಿನ ನಡೆ ಏನಾಗಿರುತ್ತೆ, ಅದು ಸಭೆ ಬಳಿಕ ಗೊತ್ತಾಗುತ್ತೆ.
ಅಕಸ್ಮಾತ್ ಬಾಕಿ ಒಂದು ನಾಲ್ಕು ದಿವಸ.
ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ಪ್ರತಿನಿಧಿ ಗುರು ಹಿರೇಮಠ್. ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಗುರು ಹಿರೇಮಠ್, ಬಾಗಲಕೋಟೆ ಮುಧೋಳದಲ್ಲಿ ಟ್ರ್ಯಾಕ್ಟರ್ಗಳಿಗೆ ಬೆಂಕಿ ಹಚ್ಚಿದ್ದಂತಹ ಪ್ರಕರಣ, ಕಲ್ಲು ತೂರಾಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕೆಲವು ರೈತ ಮುಖಂಡರ ಮೇಲೆ ಪ್ರಕರಣ ದಾಖಲಾಗಿದೆ. ಕೆಲವೇ ಕ್ಷಣಗಳಲ್ಲಿ ಸಭೆ ಕೂಡ ಆರಂಭ ಆಗುತ್ತೆ. ಸಭೆಯಲ್ಲಿ ಯಾವೆಲ್ಲ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಚರ್ಚೆ ಆಗಬಹುದು, ಜೊತೆಗೆ ರೈತ ಮುಖಂಡರ ಮುಂದಿನ ನಡೆ ಏನಾಗಿರುತ್ತೆ, ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡೋದಾದ್ರೆ.
ಸಂತೋಷ್, ಖಂಡಿತ ಅಂದ್ರೆ ಸಮೀರ್ವಾಡಿ ಕಾರ್ಖಾನೆಯಲ್ಲಿ ಕಬ್ಬು ಏನು ಕಬ್ಬಿನ ಟ್ರ್ಯಾಕ್ಟರ್ಗಳಿಗೆ ಬೆಂಕಿ ಇಟ್ಟ ಪ್ರಕರಣ ಮತ್ತು ಕಲ್ಲು ತೂರಾಟದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಏನು ಬೆಳ್ಳಂಬೆಳಗ್ಗೆ ಏನು ರೈತರು ಒಂದು ಸಭೆಗೆ ಒಂದು ಆಹ್ವಾನವನ್ನ ನೀಡಿರುವಂತದ್ದು. ಅಂದ್ರೆ ಪ್ರಮುಖವಾಗಿ ಏನು ರೈತ ಮುಖಂಡರೇ ಇದರನ್ನ ಆರೋಪಿಯನ್ನಾಗಿ ಮಾಡಿಸಿ ಹದಿನೇಳು ಜನರ ಮೇಲೆ ಈಗಾಗಲೇ ಎಫ್ I R ಅನ್ನ ಕೂಡ ದಾಖಲು ಮಾಡಿರುವಂತದ್ದು. ಪ್ರಮುಖವಾಗಿ ಮೂರು ಎಫ್ I R ಗಳನ್ನ ಈಗಾಗಲೇ ಉಲ್ಲೇಖ ಮಾಡಿ ಜಿಲ್ಲಾ ವರಿಷ್ಠಾಧಿಕಾರಿ ಸಿದ್ಧಾರ್ಥ್ ಗೋಯಲ್ ಅವರು ಒಂದು ಆದೇಶವನ್ನ ಕೂಡ ನೀಡಿರುವಂತದ್ದು. ಅಂದ್ರೆ ಪ್ರಮುಖವಾಗಿ ಏನು ಎರಡು ಭಾಗದಲ್ಲಿ ಕಲ್ಲು ತೂರಾಟ ಆಗಿದೆ, ಎರಡು ಭಾಗದಲ್ಲಿ ಕಲ್ಲು ತೂರಾಟ ಆದವರ ಮೇಲೆ ಎಫ್ I R ಆಗ್ಬೇಕ.
ಧನ್ಯವಾದಗಳು ಗುರು ನಿಮ್ಮೆಲ್ಲ ಮಾಹಿತಿಗೆ.
ಹೋರಾಟಗಾರ ಹೋಗುವಂತ ವಿಷಯ ಏನಿತ್ತು ಅಂದ್ರೆ, ಹಳೆ ಬಾಕಿ ಎಲ್ಲ ಕುಲ್ಲಾ ಮಾಡ್ರಿ ಒಂದು ವಿಷಯ ಬಂದಿತ್ತು ಅವ್ರಿಗೆ. ಅದೇನಂದ್ರೆ ಮುಖಂಡರು ಇದ್ರು ಇದಕ್ಕೆ ಹೋರಾಟ ಏನ್ ಬಂದಿತ್ತು ಮುಖಂಡತ್ವದಕ್ಕಂದ್ರೆ ಇದೇ ಆಗ್ಬೇಕು, ಹಳೆ ಬಾಕಿ ಕೊಟ್ಟ ಕಾರ್ಖಾನೆ ಚಾಲೂ ಆಗ್ಬೇಕಂತ ಏನು ಹೋರಾಟ ಮಾಡ
ಓಕೆ, ಮತ್ತೆ ಈ ಬಗ್ಗೆ ಮಾಹಿತಿ ಕೊಡ್ತಾರೆ ಪ್ರತಿನಿಧಿ ಗುರು ಹಿರೇಮಠ್, ಮತ್ತೆ ಸಂಪರ್ಕಕ್ಕೆ ಸಿಕ್ಕಿದ್ದಾರೆ. ಓಕೆ ಗುರು ಹಿರೇಮಠ್, ಈಗ ಸಭೆ ಆರಂಭವಾಗಿದೆಯಾ? ಯಾವೆಲ್ಲ ವಿಚಾರಕ್ಕೆ ಸಂಬಂಧಪಟ್ಟಂತೆ ರೈತರು ಚರ್ಚೆ ಮಾಡಬಹುದು ಅಂತ?
ಅಂದ್ರೆ ಸಂತೋಷ್, ಈಗಾಗಲೇ ಹನ್ನೊಂದು ಜನರ ಮೇಲೆ ಈಗಾಗಲೇ ಪೊಲೀಸರು ವಶಕ್ಕೆಯನ್ನ ಪಡೆದುಕೊಂಡಿರುವಂತದ್ದು. ಪ್ರಮುಖವಾಗಿ ರೈತರು ಆ ಒಂದು ಸಭೆಯನ್ನ ಕರೆದಿದ್ರು, ಸಭೆಯಲ್ಲಿ ಜೆ ಎಲ್ ಬಿ ಸಿಯಲ್ಲಿ ಒಂದು ನಿರ್ಧಾರವನ್ನ ಕೂಡ ಮಾಡಿರುವಂತದ್ದು. ಅಂದ್ರೆ ಈಗ ಹನ್ನೊಂದು ಜನರ ಮೇಲೆ ಏನು ನೀವು ಹದಿನೇಳು ಜನರ ಮೇಲೆ ಏನು ಎಫ್ I R ಆಗಿದೆ ಎಲ್ಲವನ್ನ ಕೈ ಬಿಡಬೇಕು. ಈ ನಿಟ್ಟಿನಲ್ಲಿ ಏನು ಹನ್ನೊಂದು ಜನರ ಏನು ವಶಕ್ಕೆ ಪಡೆದಿದ್ದೀರಿ ಅವರನ್ನ ನಮಗೆ ಇಲ್ಲಿ ಮತ್ತೆ ಕರೆಸಿ ಅವರನ್ನ ವಾಪಸ್ ಬಿಡುಗಡೆ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಒಂದು ರೈತರ ಪಟ್ಟನ್ನ ಕೂಡ ಹಿಡಿದಿರುವಂತದ್ದು. ಅಂದ್ರೆ ಕಲ್ಲು ತೂರಾಟ ಮಾಡಿದ್ದು ನಾವಲ್ಲ ಅನ್ನುವಂಥದ್ದು ಸ್ಪಷ್ಟವಾಗಿ ಸಚಿವರು ಆಗಿದ್ರು, ಸಚಿವರು ಕೂಡ ಹೇಳಿರುವಂತದ್ದು, ಉಸ್ತುವಾರಿ ಸಚಿವರು ಕೂಡ ಅಲ್ಲಿದ್ರು. ಅದಾದ ಬಳಿಕ ಸಕ್ಕರೆ ಸಚಿವರು ಕೂಡ ಇದರಲ್ಲಿ ರೈತರು ಭಾಗಿಯಾಗಿ ಆಗಿಲ್ಲ ಅನ್ನುವಂಥದ್ದನ್ನ ಎಡಿಜಿಪಿ ಅವರು ಖುದ್ದಾಗಿ ಹೇಳಿರುವಂತದ್ದು. ಅಂದ್ರೆ ಪ್ರಮುಖವಾಗಿ ಮಾಧ್ಯಮಗಳ ಮುಂದೆ ಕೂಡ ಹೇಳಿಕೆಯನ್ನ ನೀಡಿದ್ರು. ಅದಾದ ಬಳಿಕ ಅಂದ್ರೆ ಪ್ರಮುಖವಾಗಿ ಎರಡು ಭಾಗದಿಂದ ಕಲ್ಲು ತೂರಾಟ ಆಗಿತ್ತು. ಕಲ್ಲು ತೂರಾಟ ಆದ ಪ್ರಕರಣದಲ್ಲಿ ರೈತರು ಭಾಗಿಯಾಗಿಲ್ಲ ಅನ್ನುವಂಥದ್ದು ಎಡಿಜಿಪಿ ಅವರೇ ಹೇಳಿದ್ರು. ಅದರ ಕಿಡಿಗೇಡಿಗಳ ಮಾಡಿದ ಕೃತ್ಯಕ್ಕೆ ಅವರ ಮೇಲೆ ಕಾನೂನು ಸೂಕ್ತ ಕ್ರಮ ಕೈಗೊಳ್ಳುತ್ತೆ ಅನ್ನುವಂಥದ್ದನ್ನ ಈಗಾಗಲೇ ಎಡಿಜಿಪಿ ಅವರು ಸ್ಪಷ್ಟ ನಿಲುವನ್ನ ನೀಡಿದ್ರು. ಆದ್ರೆ ಏಕಾಏಕಿಯಾಗಿ ಏನು ರೈತ ಮುಖಂಡರ ಹದಿನೇಳು ಜನರ ಮೇಲೆ ಎಫ್ I R ಆಗಿರುವಂತದ್ದು. ಹೀಗಾಗಿ ರೈತರು ಏನು ನಾವು ಯಾವಾಗ್ಲೂ ಕೂಡ ನಾವು ಜೈಲಿಗೆ ಬರಲು ಸಿದ್ಧರಾಗಿದ್ದೇವೆ, ನೀವು ರಾತ್ರಿ ಬಿಡಿ ನಾವು ಹನ್ನೊಂದು ಗಂಟೆ ಅಥವಾ ಹನ್ನೆರಡು ಗಂಟೆಗೆ ನಿಮ್ಮ ಸಿಬ್ಬಂದಿಯನ್ನ ಕಳಿಸಿ ಅರೆಸ್ಟ್ ಮಾಡಿದ್ರು ಎಷ್ಟರ ಮಟ್ಟಿಗೆ ಸರಿ ಅನ್ನುವಂತ ಪ್ರಶ್ನೆಯನ್ನ ರೈತ ಮುಖಂಡರು ಒಂದು ಆ ಒಂದು ಹೋರಾಟದ ಒಂದು ಸಭೆಯಲ್ಲಿ ಕೂಡ ನಿರ್ಧಾರ ಮಾಡಿರುವಂತದ್ದು. ಅಕಸ್ಮಾತ್ ನೀವೇನಾದ್ರೂ ಅವ್ರು ಹನ್ನೊಂದು ಗಂಟೆ ಈಗ ಆರು ಗಂಟೆ ಒಳಗಾಗಿ ಏನು ಹನ್ನೊಂದು ಜನರನ್ನ ವಾಪಸ್ ಬಿಡದೆ ಹೋದ್ರೆ ಮುಂದಿನ ನಿಲುವು ನಮ್ಗೆ ಏನೋ ಕಾರ್ಖಾನೆಯ ಪರವಾಗಿ ಒಬ್ರು ಒಂದು ಪ್ರಕರಣವನ್ನ ದಾಖಲು ಮಾಡಿದ್ದಾರೆ. ಆ ಪ್ರಕರಣವನ್ನ ಯಾವ ರೀತಿಯಾಗಿ ದಾಖಲು ಮಾಡಿಕೊಂಡು ನೀವು ದಾಖಲು ಮಾಡಿಕೊಂಡಿದ್ದೀರಿ, ನಾವು ಮೂರು ಪ್ರಕರಣಗಳನ್ನ ವಾಪಸ್ ದಾಖಲು ಮಾಡ್ತೇವೆ, ಆ ದಾಖಲೆಗಳನ್ನ ತೆಗೆದುಕೊಳ್ಬೇಕು ಅನ್ನೋ ನಿಟ್ಟಿನಲ್ಲಿ ರೈತ ಮುಖಂಡರು ಒಂದು ಆರೋಪವನ್ನ ಕೂಡ ಈಗ ಮಾಡ್ತಿರುವಂತದ್ದು. ಈ ಸಭೆಯ ನಿರ್ಧಾರ ಯಾವ ಹಂತಕ್ಕೆ ತಲುಪುತ್ತೆ ಅನ್ನೋದನ್ನ ಕಾದು ನೋಡ್ಬೇಕಾಗಿದೆ ಸಂತೋಷ್.
ಧನ್ಯವಾದಗಳು ಗುರು ಹಿರೇಮಠ್ ನಿಮ್ಮೆಲ್ಲ ಮಾಹಿತಿಗೆ.
ಏನು ಹೋರಾಟ ಮಾಡ್ಕೊತ ಬಂದ್ವಿ. ಮನ ಬಹಳ ಮುಖ್ಯವಾಗಿರುವಂತದ್ದು ಒಂದು ಪಾಯಿಂಟ್ ಏನಂದ್ರೆ.